ನಮಸ್ಕಾರ ಕರ್ನಾಟಕ. ಶುಭಮಸ್ತು ಶುಭ ದಿವಸ. ಕಡೂರು ತಾಲೂಕು ಚಿಕ್ಕಮಗಳೂರು ಜಿಲ್ಲೆ ಮುತ್ತಣಗೆರೆ ಗ್ರಾಮದಲ್ಲಿ ಕಲ್ಲುಮಠದ ಶಾಸ್ತ್ರಿಗಳ ಗೃಹದಲ್ಲಿ ನಡೆದ ಅಘೋರ ರುದ್ರಮಂಡಲ ಪೂಜೆ ಹಾಗೂ ಪುರಾತನ ಒತ್ತಿಗೆ ದರ್ಶನ.
ಜಯ ಬಲ ಮಹಾಗಣಪತಿರ್ದೇವತ ಮಹಾರಾಜ ಕೇ ಜಯ. ಅಘೋರ ರುದ್ರ ದೇವತಾ ಪ್ರಾಣ ಪ್ರತಿಷ್ಠಾಪನಂ ಆಚರಿಷ್ಯೆ. ದುರ್ಗಾ ಸ್ತೋತ್ರ ಪೂಜಾಂ ಆಚರಿಷ್ಯೆ. ಮಹಾದೇವತಾಭ್ಯೋ ನಮಃ. ತನ್ನೋ ಮಹಾದೇವಿ ಪ್ರಚೋದಯಾತ್. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರಾಯ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರೇ ಆಚಮನೀಯಂ ಸಮರ್ಪಯಾಮಿ. ಶಿರಸಾ ಮನಸಾ ಪ್ರದಕ್ಷಿಣ ವಿಘ್ನಾಚೂರ್ಣಂ ಲೇಪಯಾಮಿ. ಕುಂಕುಮಂ ಕಾಂಚಿತಂ ದಿವ್ಯಂ ಕಾಮಿನೇ ಕಾಮಸಂಭವಃ. ವಯಂ ಮೇ ಕುಂಕುಮಾರ್ಚತೆ ದೇವಿ ಗೃಹಾಣ ಪರಮೇಶ್ವರಿ ನಂದನಸ್ಯ ಮಹಾ.
ಒತ್ತಿಗೆಯಲ್ಲಿ ನುಡಿದ ಭವಿಷ್ಯ ಹಾಗೂ ಪರಿಹಾರ ಪದ್ಧತಿಯ ಪ್ರಕಾರ ದೈವ ಪ್ರೇರಣೆಯಂತೆ ಮಂಗಳಕರವಾಗಿ ಲೋಕ ಕಲ್ಯಾಣ ಅರ್ಥವಾಗಿ ಪೂಜಾ ಕಾರ್ಯಕ್ರಮಗಳು ನೆರವೇರಿಸಲ್ಪಟ್ಟಿತ್ತು. ಹಾಗೆ ಪ್ರತಿ ತಿಂಗಳ ಐದನೇ ತಾರೀಕು ವಿಶೇಷ ಪೂಜೆ ಹಾಗೂ ಒತ್ತಿಗೆಯ ದರ್ಶನ ಇರುತ್ತದೆ. ಸಕಲರಿಗೂ ಮಂಗಳವಾಗಲಿ, ಶುಭಮಸ್ತು.
ಮೊದಲನೇ ಸಲ ಬಂದಿದ್ದೀವಿ. ಯಾರು ಹೇಳಿದ್ರಂತ ಬಂದು ತುಂಬ ಸಮಾಧಾನ ಆಯಿತು. ಪೂಜೆನ ನೋಡಿದ್ವಿ. ಇಷ್ಟು ವಿಶೇಷವಾದ ಪೂಜೆ ಯಾವತ್ತೂ ನಾನು ನೋಡಿರಲಿಲ್ಲ. ಮೊದಲನೇ ಸಲ ಈ ಪೂಜೆನ ನೋಡಿದೆ. ಆಮೇಲೆ ಕೆಲವೊಂದು ಪ್ರಶ್ನೆಗಳಿತ್ತು, ದುಗುಡಿತ್ತು. ಗುರುಗಳ ಹತ್ರ ಕೇಳಿದಾಗ ಅದಕ್ಕೆ ಪರಿಹಾರ ಹೇಳಿದ್ದಾರೆ. ಮತ್ತು ಇನ್ನೊಂದು ಸಲ ಬರೋಕ್ಕೆ ಹೇಳಿದ್ದಾರೆ. ಬಂದು ಪರಿಹಾರ ಆಗತ್ತೆ ಅನ್ನೋ ಆತ್ಮವಿಶ್ವಾಸ ಇದೆ ನನಗೆ.
ಇಲ್ಲಿಗೆ ಬಂದಮೇಲೆ ಈ ದೇವ ಈ ಈ ಆಸ್ಥಾನಕ್ಕೆ ಬಂದಮೇಲೆ ನಮಗೆ ತುಂಬ ಅನುಕೂಲ ಆಗಿದೆ. ನಾವು ಹೇಳ್ಕೊಂಡವೆಲ್ಲ ನಡೆದಿದ್ದಾವೆ. ಅದಕ್ಕೋಸ್ಕರ ನಾವು ಇಲ್ಲಿಗೆ ಮುಂದೆನೂ ಸಹ ಇಲ್ಲಿ ತುಂಬ ಚೆನ್ನಾಗಿ ನಡ್ಕೊಬೇಕು ಅಂತ ಮಾಡ್ಕೊಂಡಿದ್ದೀವಿ.
ಒಟ್ಟಾರೆ ಹೇಳುವುದಾದರೆ ಶ್ರೀ ವಿಶ್ವಗುರು ಶಕ್ತಿಯ ಅಂಶವಿದು ತಿಳಿದುಕೋ ಮನುಜ. ಓದಿದರೆ ಒತ್ತಿಗೆ, ಬಡಿದರೆ ಸುತ್ತಿಗೆ, ತಡೆದರೆ ಆಪತ್ತಿಗೆ, ಭಕ್ತಿ ಗೌರವದಿ ನಮಸ್ಕರಿಸಿದರೆ ಸಂಪತ್ತಿಗೆ. ಶ್ರೀ ಗುರು ಕರುಣದಿ. ಧನ್ಯವಾದಗಳು.